ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕಳೆದ ಕೆಲ ದಶಕಗಳಿಂದಲೂ ನಾವು ಆಧುನಿಕತೆಯ ಪ್ರಭಾವದಿಂದಾಗಿ ಅನೇಕ ವಲಯಗಳಲ್ಲಿ ಸಾಕಷ್ಟು ಮುಂದುವರೆದಿದ್ದೇವೆ ಹಾಗೂ ದಿನೇ ದಿನೇ ಮಹತ್ತರವಾದ ಪ್ರಗತಿ ಸಾಧಿಸುತ್ತಲೇ ಇದ್ದೇವೆ. ಇವತ್ತಿನ ಆಧುನಿಕತೆಯ ಈ ಯುಗವು ಇಲ್ಲಿ ಎಲ್ಲರಿಗೂ ಎಲ್ಲದಕ್ಕೂ ಸಹ ಸಮಾನವಾದ ಅವಕಾಶವನ್ನ ನೀಡಿದೆ. ಅದರ ಪ್ರಭಾವದಿಂದಾಗಿ ಇಂದು ಸಮಾಜದಲ್ಲಿ ಸ್ತ್ರೀಯರು ಸಹ ಸ್ವತಂತ್ರರಾಗಿದ್ದು ಭಾವನಾತ್ಮಕವಾಗಿ, ಆರ್ಥಿಕವಾಗಿ ಸಬಲರಾಗುತ್ತಿದ್ದಾರಲ್ಲದೆ ಯಾರ ಮೇಲೂ ಸಹ ಅವಲಂಬಿತರಾಗದೆ ಸರ್ವ ಸ್ವತಂತ್ರರಾಗಿ ದುಡಿದು ಹೊರಜಗತ್ತಿನಲ್ಲಿ ಬಲಿಷ್ಠವಾಗಿ ಸದೃಢವಾಗಿ ತಮ್ಮ ಬದುಕನ್ನ ತಾವೇ ರೂಪಿಸಿಕೊಳ್ಳುತ್ತಿದ್ದಾರೆ. ಉದ್ಯೋಗಂ ಪುರುಷ ಲಕ್ಷಣಂ ಎಂಬ ಮಾತು ಇವತ್ತು ಉದ್ಯೋಗಂ ಮನುಷ್ಯ ಲಕ್ಷಣಂ ಎಂಬಂತೆ ಬದಲಾಗಿ ಹೋಗಿದೆ. ಇನ್ನು ಪುರುಷರು ಮೊದಲಿನಿಂದಲೂ ಸಹ ಸಮಾಜದಲ್ಲಿ ಬಲಿಷ್ಠ ವರ್ಗ ಎಂದು ಗುರುತಿಸಿಕೊಂಡಿದ್ರು. ಆದರೆ ಕಾಲಾನುಕ್ರಮದಲ್ಲಿ ಪುರುಷರಲ್ಲಿಯೇ ಹೆಚ್ಚಾಗಿ ದುರ್ಬಲತೆ ಕಂಡುಬರುತ್ತಿದೆ. ಹೌದು, ಇವತ್ತಿನ ಸಮಾಜದಲ್ಲಿ ಸ್ತ್ರೀಯರು ಅಬಲೆಯರಾಗಿ ಉಳಿದಿಲ್ಲ. ಅವರು ಆತ್ಮವಿಶ್ವಾಸದಿಂದ ಧೈರ್ಯವಾಗಿ ಮುನ್ನುಗ್ಗುತ್ತಿದ್ರೆ ಪುರುಷರು ಹೆಚ್ಚೆಚ್ಚು ವೀಕ್ ಆಗ್ತಾ ಇದ್ದಾರೆ. ಈ ಹಿಂದೆ ಯಾವೆಲ್ಲ ವಿಷಯಗಳಲ್ಲಿ ಪುರುಷನಾದವನು ಸದೃಢನಾಗಿದ್ದನು, ಇವತ್ತು ಅವುಗಳಲ್ಲಿ ಅವನು ಟೊಳ್ಳಾಗುತ್ತಿದ್ದಾನೆ. ಇವತ್ತು ದುರ್ಬಲ ಪುರುಷರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇವತ್ತಿನ ಪುರುಷರಲ್ಲಿ ಮೇಲ್ ಟೆಸ್ಟೋಸ್ಟೆರಾನ್ನ ಸತ್ವ ಹಾಗೂ ಪುರುಷತ್ವವು ಕಡಿಮೆಯಾಗ್ತಾ ಇದೆ. ಇಲ್ಲಿ ಪುರುಷತ್ವ ಅಂದ್ರೆ ಕೇವಲ ಆತನ ದೈಹಿಕ ಸಬಲತೆ ಮಾತ್ರ ಎಂದರ್ಥವಲ್ಲ. ಸಮಾಜದಲ್ಲಿನ ಅವನ ಪಾತ್ರ, ಯಾವುದೇ ರಿಸ್ಕ್ ಅನ್ನ ಅವರು ಫೇಸ್ ಮಾಡುವ ಗುಣ, ಇದೆಲ್ಲ ಅದರಲ್ಲಿ ಬರುತ್ತದೆ. ಇತಿಹಾಸದ ಹಿಂದಕ್ಕೆ ಹೋದ್ರೆ ಅಲ್ಲಿ ನಮಗೆ ಎಂತೆಂತಹ ಮಹಾಪುರುಷರು ಕಾಣಸಿಗ್ತಾರೆ. ಇವರೆಲ್ಲ ಮಹಾ ಸಾಧನೆ ಮಾಡಿದ ಮಹತ್ವದ ವ್ಯಕ್ತಿಗಳು. ಆದರೆ ಇವತ್ತಿನ ಪುರುಷರು ದಿನೇ ದಿನೇ ಮಂಕಾಗುತ್ತಿದ್ದಾರೆ. Social responsibility, risk taking, emotion, ಸಂಗಾತಿಯನ್ನ ತೃಪ್ತಿಪಡಿಸುವುದು, ಎಲ್ಲ ವಿಷಯಗಳಲ್ಲಿ ಈಗಿನ ಕಾಲದ ಪುರುಷರು ಸೋಲುತ್ತಿದ್ದಾರೆ. ಗ್ಲೋಬಲ್ ವರದಿಯೊಂದರ ಪ್ರಕಾರ 1980ರಿಂದಲೂ ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ನ ಸತ್ವವು ವರ್ಷದಿಂದ ವರ್ಷಕ್ಕೆ 1% ಕುಸಿತ ಕಾಣುತ್ತಲೇ ಇದೆ. ಹಿಂದಿನ ಪೀಳಿಗೆಯವರಿಗಿಂತಲೂ ಇಂದಿನವರಲ್ಲಿ ಟೆಸ್ಟೋಸ್ಟೆರಾನ್ 30% ರಿಂದ 40% ಇವತ್ತು ಕುಸಿದಿದೆ. ಇವತ್ತು ಪುರುಷರಿಗೆ ತಮ್ಮ 20ನೇ ವಯಸ್ಸಿನ ಆಸುಪಾಸಿನಲ್ಲಿಯೇ ನಿಮಿರುವಿಕೆಯ ದೌರ್ಬಲ್ಯದ ಸಮಸ್ಯೆ ಕಾಣಿಸಿಕೊಳ್ಳುತ್ತಿದೆ. ಹೆಚ್ಚಿನ ಪುರುಷರು ಡಿಪ್ರೆಷನ್ಗೆ ಜಾರುತ್ತಿದ್ದಾರೆ. ಇವತ್ತು ಆತ್ಮಹತ್ಯೆಯಂತಹ ಪ್ರಕರಣಗಳಲ್ಲಿ ಪುರುಷರ ಸಂಖ್ಯೆಯೇ ಜಾಸ್ತಿ ಇದೆ. ಜಗತ್ತಿನಾದ್ಯಂತ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವವರಲ್ಲಿ 80% ಪುರುಷರೇ ಇದ್ದಾರೆ. ಇನ್ನು ಈಗಿನ ಪುರುಷರಲ್ಲಿ ಸಮಾಜದ ಜೊತೆ ಸೋಷಿಯಲೈಸ್ ಆಗುವ, ಗೋಲ್ ರೀಚ್ ಮಾಡುವ ಹಾಗೂ ಹೊಸ ಸಂಬಂಧಗಳನ್ನ ಬೆಳೆಸಿಕೊಳ್ಳೋದ್ರಲ್ಲಿ ಎಡವುತ್ತಿದ್ದಾರೆ. ಇವುಗಳ ಕಡೆಗೆ ಆಸಕ್ತಿ ಹರಿಸುವ ಬದಲು ಈಗಿನ ಪುರುಷರಲ್ಲಿ ಹೆಚ್ಚಿನವರು ಮನೆಯಲ್ಲಿ ಕುಳಿತು ತಮ್ಮ ಅಮೂಲ್ಯ ಸಮಯ ಹಾಗೂ ಶಕ್ತಿಯನ್ನ ಪಾರ್ನ್ ವೀಕ್ಷಿಸಿಕೊಂಡು ಹಸ್ತಮೈಥುನ ಮಾಡಿಕೊಳ್ಳೋದ್ರಲ್ಲಿ ಪೋಲು ಮಾಡ್ತಾ ಇದ್ದಾರೆ. ಇಂದಿನ ಯುವಕರು ಪಾರ್ನ್ ಹಾಗೂ ಹಸ್ತಮೈಥುನ ಇವೆರಡಕ್ಕೆ ಅಡಿಕ್ಟ್ ಆಗಿ ಹೋಗಿದ್ದಾರೆ. ಇದು ಇಂದಿನವರ ಬಹುದೊಡ್ಡ ಸಮಸ್ಯೆಯಾಗಿ ಹೋಗಿದೆ. ಮೇಲ್ ಸ್ಪರ್ಮ್ ಕೌಂಟ್ ಇವತ್ತು ಗಣನೀಯವಾಗಿ ಕುಸಿದಿದೆ. ಮೇಲ್ ಸ್ಪರ್ಮ್ ಕೌಂಟ್ ಕ್ರೈಸಿಸ್ ಎಂಬ ಸಮಸ್ಯೆ ಇವತ್ತು ಜಾಗತಿಕ ಮಟ್ಟದಲ್ಲಿ ಹಬ್ಬಿದೆ. 1973ರಿಂದ 2011ರವರೆಗೆ ವಿಶ್ವದ ಪುರುಷರಲ್ಲಿ ವೀರ್ಯಾಣುವಿನ ಪವರ್ ಅಥವಾ ಅದರ ಸತ್ವ 53% ಕುಸಿದಿದೆ. ಇತಿಹಾಸದ ಹಿಂದಕ್ಕೊರಳಿದ್ರೆ ಅಲ್ಲಿ ಚರಿತ್ರೆಯುದ್ದಕ್ಕೂ ಸಹ ಪುರುಷರ ಗುರಿ ಒಂದೇ: ಸಮಾಜವನ್ನ ಎದುರಿಸಿ ತಮ್ಮ ಸ್ವ ಸಾಮರ್ಥ್ಯದಿಂದ ಹಣ ಸಂಪಾದಿಸಿ ಮನೆಯವರಿಗೆ ರಕ್ಷಣೆ ಕೊಡೋದು ಹಾಗೂ ಮನೆಯ ನಾಯಕತ್ವ ವಹಿಸಿ ತನ್ನನ್ನೇ ನಂಬಿದವರ ಪೋಷಣೆ ಅವರ ಮುಖ್ಯ ಕರ್ತವ್ಯವಾಗಿತ್ತು. ಆದರೆ ಈಗಿನ ಕೆಲವು ಪುರುಷರು ಎಷ್ಟು ಇನ್ಸೆಕ್ಯೂರ್ ಆಗಿದ್ದಾರೆಂದ್ರೆ ಅವರು ಜವಾಬ್ದಾರಿಗಳಿಂದ ಪಲಾಯನವಾಗ್ತಾ ಇದ್ದಾರೆ. ಅವರಲ್ಲಿ ನಿಸರ್ಗ ಸಹಜವಾದ ಪುರುಷತ್ವ ಮರೆಯಾಗಿ ಅವರಲ್ಲಿ ಫೆಮಿನೈಸ್ ನೇಚರ್ ವೃದ್ಧಿಯಾಗ್ತಾ ಇದೆ. ಇವರು ಒಂದಿಡೀ ಪರಿವಾರ ಸಾಕೋದಿರಲಿ, ಉದ್ಯೋಗದ ವಲಯದಲ್ಲಿ ತಮ್ಮ ಕೆಲಸದಲ್ಲಿ ತಾವು ಯಶಸ್ವಿಯಾಗಲು ಹರಸಾಹಸ ಪಡ್ತಿದ್ದಾರೆ. ಇವರಿಗೆ ಸಂಸಾರ ಸಾಗಿಸಲು ಹಾಗೂ ಮಕ್ಕಳನ್ನ ಹೊಂದಲು ಸಹ ಕಷ್ಟವಾಗ್ತಿದೆ. 2016ರಲ್ಲಿ you go ಎಂಬ ಸರ್ವೆಯಲ್ಲಿ ನಡೆದ ವರದಿಯ ಪ್ರಕಾರ ಪುರುಷರಲ್ಲಿ ಯಾರ್ಯಾರಿಗೆ ತಮ್ಮಲ್ಲಿರುವ ನೈಜ ಪುರುಷತ್ವದ ಬಗ್ಗೆ ನಂಬಿಕೆ ಇದೆ ಎಂಬ ಬಗ್ಗೆ ಒಂದು ಜನರಲ್ ರೇಟಿಂಗ್ ನಡೆಸಲಾಯಿತು. ಇದರ ರಿಸಲ್ಟ್ ಮಾತ್ರ ಎಲ್ಲರನ್ನ ಚಿಂತಿಸುವಂತೆ ಮಾಡಿತು. ಇದರಲ್ಲಿ ಭಾಗಿಯಾದ ಪುರುಷರಲ್ಲಿ ಕೇವಲ 2% ಜನ ಮಾತ್ರ ತಾವು ಹೆಚ್ಚು ಮಸ್ಕ್ಯುಲಿನ್ ಎಂದು ಹೇಳಿದ್ರೆ, ಉಳಿದೆಲ್ಲರಿಗೂ ತಾವು ಮಸ್ಕ್ಯುಲಿನ್ ಹೌದೋ ಅಲ್ವೋ ಎಂಬ ಬಗ್ಗೆ ಅವರಿಗೆ ಅನುಮಾನ ಇತ್ತು. ಅಂದರೆ ತಾವೊಬ್ಬ ಕಂಪ್ಲೀಟ್ ಮ್ಯಾನ್ ಎಂಬ ತೃಪ್ತ ಭಾವ ಇಲ್ಲಿ 2% ಪುರುಷರಿಗೆ ಮಾತ್ರವೇ ಇತ್ತು. ಇದೇ ಸರ್ವೆಯನ್ನೇನಾದರೂ 1965ಕ್ಕೂ ಮುಂಚೆ ಹುಟ್ಟಿದವರ ಜೊತೆ ನಡೆಸಿದ್ರೆ ಅವರ ಪೈಕಿ 60% ಜನ ತಾವು ಕಂಪ್ಲೀಟ್ ಮೆನ್ ಎಂದು ಸಮರ್ಥಿಸಿಕೊಳ್ಳುತ್ತಿದ್ದರು. ಈ ಎರಡರ ನಡುವೆ ತೀವ್ರ ಅಂತರವಿದೆ. ಸಾಮಾನ್ಯವಾಗಿ ತಾಯಿಯ ಗರ್ಭದಿಂದ ಹೊರಬರುವ ಯಾವುದೇ ಮಗು ತನ್ನ ಬೆಳವಣಿಗೆಯ ಮೊದಲ 5 ವರ್ಷಗಳವರೆಗೂ ತಂದೆಗಿಂತ ತಾಯಿಗೆ ಹೆಚ್ಚು ಹೊಂದಿಕೊಂಡಿರುತ್ತದೆ. ಮುಂದೆ ಆ ಮಗು ತನ್ನ ಟೀನೇಜ್ಗೆ ಬಂದಾಗ ವ್ಯಾಸಂಗ ಮುಗಿಸಿ ಅದು ಪೋಷಕರಿಂದ ಬೇರೆಯಾಗಿ ತನ್ನದೇ ಆದ ಪ್ರತ್ಯೇಕ ಐಡೆಂಟಿಟಿ ಅನ್ನೋದನ್ನ ಸೃಷ್ಟಿಸಿಕೊಳ್ಳಬೇಕಾಗುತ್ತೆ. ಈ ಆಯ್ಕೆಯಲ್ಲಿ ಕೆಲವರು ಗೆದ್ರೆ ಕೆಲವರು ಸಮಾಜದಲ್ಲಿ ಏಕಾಂಗಿಯಾಗಿ ಬದುಕಲಾರದೆ ತನ್ನ ತಾಯಿಯ ಆರೈಕೆಯಲ್ಲೇ ಉಳಿದು ಅಮ್ಮನ ಮುದ್ದಿನ ಮಗನಾಗಿ ಮುಂದುವರಿಯುತ್ತಾರೆ. ಆದರೆ ಇಂಥವರು ಸಮಾಜದಲ್ಲಿ ದೊಡ್ಡ ವೈಫಲ್ಯಗಳಾಗಿ ಬೆಳೆಯಬೇಕಾಗುತ್ತೆ. ತಾಯಿಯ ಆರೈಕೆ ಬೇಕು ನಿಜ, ಆದರೆ ಅದು ಒಂದು ವಯಸ್ಸಿನವರೆಗೆ ಮಾತ್ರ. ಆನಂತರ ಆ ಮಗು ಸ್ವಾವಲಂಬಿಯಾಗಿ ಬದುಕನ್ನ ಎದುರಿಸಬೇಕು. ಅವರು ಈ ರೀತಿ ಮುಂದುವರಿಯಲು ಅವರು ದೊಡ್ಡವರಾದ ನಂತರ ಅವರಿಗೆ ತಾಯಿಗಿಂತ ತಂದೆಯ ಆರೈಕೆ ಮುಖ್ಯ ಪಾತ್ರ ವಹಿಸುತ್ತೆ. ಇದೇ ಕಾರಣಕ್ಕೆ ಅಂದಿನವರು ಮಕ್ಕಳನ್ನ ದೊಡ್ಡವರಾದ ನಂತರ ತಂದೆಯ ಆರೈಕೆಯಲ್ಲಿ ಬಿಡ್ತಾ ಇದ್ರು. ಇಲ್ಲವೇ ಚಿಕ್ಕ ವಯಸ್ಸಿಗೆ ಮಿಲಿಟರಿಗೆ ಸೇರಿಸಿ ಜವಾಬ್ದಾರಿ ಅಂದ್ರೇನೆಂಬ ಬಗ್ಗೆ ಅವರಿಗೆ ಮನದಟ್ಟು ಮಾಡ್ತಾ ಇದ್ರು. ಆದರೆ ಇಂದಿನವರು ದೊಡ್ಡ ಪಲಾಯನವಾದಿಗಳಾಗ್ತಿದ್ದಾರೆ. ದೇಶದ ರಕ್ಷಣೆ ಇರಲಿ, ಇವರು ಹೆಚ್ಚಿನ ಸಮಯ ಮನೆಯಿಂದಲೇ ಹೊರಗೆ ಬರಲ್ಲ. ಇವರು ಸದಾ ತಮ್ಮ ಮೊಬೈಲ್ ಸ್ಕ್ರೀನ್ ಮುಂದೆ ಕೂರುವ ಬೊಂಬೆಗಳಾಗ್ತಾ ಇದ್ದಾರೆ. ಅಸಲಿ ಸಂಗಾತಿ ಹುಡುಕಿ ಆಕೆಯನ್ನ ಸೇರುವ ಬದಲು ಪಾರ್ನ್ ವೀಕ್ಷಿಸುತ್ತಾ ಕೋಣೆಯಲ್ಲಿ ಹಸ್ತಮೈಥುನದಲ್ಲಿಯೇ ಹೆಚ್ಚಿನ ಸಂತೃಪ್ತಿ ಹೊಂದುತ್ತಿದ್ದಾರೆ.
ಮರ್ದಾನಿಯ ಗುಣವೇ ಇರದ ಇಂದಿನವರಲ್ಲಿ ಭಯ, ಆತಂಕ, ಖಿನ್ನತೆ ಹಾಗೂ ಸೋಮಾರಿತನ ಇವೆಲ್ಲ ಜಾಸ್ತಿ ಆಗ್ತಾ ಇದೆ. ನಿರುತ್ಸಾಹಿಗಳಾದ ಇವರು ಉತ್ತಮ ಡಯಟ್ ಹಾಗೂ ದೈಹಿಕ ಅಭ್ಯಾಸಗಳಿಂದ ತಮ್ಮಲ್ಲಿ ಶಕ್ತಿ ಹಾಗೂ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳುವ ಬದಲು ಇದ್ಯಾವುದನ್ನ ಸಹ ಮಾಡದೆ ದುರ್ಬಲರಾಗಿರುವುದರಲ್ಲಿಯೇ ಹೆಚ್ಚಿನ ಕಂಫರ್ಟ್ ಫೀಲ್ ಮಾಡಿಕೊಳ್ತಿದ್ದಾರೆ. ಇದಿಷ್ಟು ಇವತ್ತಿನ ಕಾಲದ ಪುರುಷರ ಕಹಾನಿಯಾದರೆ, ಇನ್ನು ಇವತ್ತಿನ ಮಹಿಳೆಯರು ಇದಕ್ಕೆ ವಿರುದ್ಧವಾಗಿ ಎಲ್ಲದರಲ್ಲೂ ಸಕ್ರಿಯರಾಗಿದ್ದು ಆಲ್ಫಾ ಸ್ತ್ರೀಯರೆನಿಸಿಕೊಂಡಿದ್ದಾರೆ. ಇವರು ಜಿಮ್ ವರ್ಕೌಟ್, ವಾಕಿಂಗ್, ಜಾಗಿಂಗ್ನಂತಹ ಉತ್ತಮ ಹವ್ಯಾಸವನ್ನ ರೂಢಿಸಿಕೊಳ್ಳೋದರ ಜೊತೆಗೆ ಸ್ಟಡಿ ಹಾಗೂ ವರ್ಕ್ ಇವೆರಡರ ಕಡೆಗೂ ಸಾಕಷ್ಟು ಫೋಕಸ್ಡ್ ಆಗಿದ್ದಾರೆ. ಇನ್ನು ಈಗಿನ ಮಹಿಳೆಯರು ಎಮೋಷನಲಿ ಸಹ ಗಟ್ಟಿಗರಾಗಿದ್ದು ಇದರಲ್ಲಿ ಅವರು ಪುರುಷರಿಗಿಂತ ತಾವು ಸದೃಢ ಎಂದು ನಿರೂಪಿಸ್ತಾ ಬಂದಿದ್ದಾರೆ. ಇವರು ಪುರುಷರಿಗಿಂತ ಮಾನಸಿಕವಾಗಿ, ಬೌದ್ಧಿಕವಾಗಿ ಶಕ್ತಿಶಾಲಿಯಾಗಿದ್ದಾರೆ. ಹಾಗೆ ನೋಡಿದ್ರೆ ಸಂಬಂಧಗಳಲ್ಲಿ ಪುರುಷರೇ ಈಗ ಹೆಚ್ಚು ಖಿನ್ನತೆಗೆ ಜಾರ್ತಾ ಇರುವುದು ಈಗಾಗಲೂ ಮುಖ್ಯ ಕಾರಣ. ಇವತ್ತು ಎಲ್ಲರಿಗೂ ಎಲ್ಲಾ ಕೆಲಸಗಳು ಸಹ ತೀರಾ ಸುಲಭ ಹಾಗೂ ವೇಗವಾಗಿ ಆಗ್ತಾ ಇರೋದು ಅಥವಾ ಹೆಚ್ಚು ಶ್ರಮವಿಲ್ಲದೆಯೇ ಎಲ್ಲ ಸುಲಭವಾಗಿ ಸಿಗ್ತಾ ಇರೋದೇ ಆಗಿದೆ. ನಾವು ಮಾನಸಿಕವಾಗಿ ಸದೃಢವಾಗುವುದೆಂದರೆ ನಮ್ಮ ಮನಸ್ಸಿಗೆ ಹಾಗೂ ದೇಹಕ್ಕೆ ಯಾವುದು ಕಷ್ಟಕರವೋ ಅಂತಹ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳೋದು. ಸರಳವಾಗಿ ಹೇಳೋದಾದರೆ ಹಾರ್ಡ್ ವರ್ಕ್ ಮಾಡಬೇಕು. ಈ ಹಿಂದೆ ಒಪ್ಪತ್ತಿನ ಊಟಕ್ಕೂ ಸಹ ಆಗಿನ ಮಾನವ ಎಷ್ಟು ಕಷ್ಟಪಡ್ತಾ ಇದ್ದ. ಬೇಟೆಗೆ ಹೋಗಿ ಪ್ರಾಣಿಯ ಬೆನ್ನು ಹತ್ತಿ ಅದನ್ನ ಹೊಡೆದುರುಳಿಸಿ ಆಹಾರ ಸೇವಿಸುವ ಅನಿವಾರ್ಯತೆ ಆಗಿತ್ತು. ಅದರಿಂದಲೇ ಅಂದಿನವರು ಅಷ್ಟು ಧೈರ್ಯವಾಗಿ ಹಾಗೂ ಸಶಕ್ತರಾಗಿದ್ದಿದ್ದು. ಆಗೆಲ್ಲ ಬೇಟೆ ಇತ್ಯಾದಿ ಕಷ್ಟಕರ ಕೆಲಸಗಳನ್ನ ಪುರುಷನೇ ನಿರ್ವಹಿಸಿ ಸಂಸಾರವನ್ನ ಅಥವಾ ತನ್ನ ಗುಂಪನ್ನ ಮುನ್ನಡೆಸ್ತಾ ಇದ್ದ. ಆದರೆ ಇವತ್ತು ಊಟ ಬೇಕೆಂದ್ರೆ ಅದಕ್ಕೆಂದೇ ಸಾಕಷ್ಟು ಆನ್ಲೈನ್ ವೇದಿಕೆಗಳಿವೆ. ಅವುಗಳಿಗೆ ಹೋಗಿ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಅರ್ಧ ಗಂಟೆಯೊಳಗೆ ಅದೆಂತಹ ತಿನಿಸಾದರೂ ಸರಿ ಅದು ನಾವಿದ್ದಲ್ಲಿಗೆ ಡೆಲಿವರಿ ಆಗುತ್ತದೆ. ಇನ್ನು ಮನರಂಜನೆಗಾಗಿ ಸಿನಿಮಾ ನೋಡಬೇಕಂದ್ರೆ ಎದ್ದು ಥಿಯೇಟರ್ನವರೆಗೆ ಹೋಗ್ಬೇಕಂತ ಏನಿಲ್ಲ. ಅದಕ್ಕಾಗಿ Netflix, Amazon Prime, Jio cinema ಮುಂತಾದ OTT ಅಪ್ಲಿಕೇಶನ್ಗಳಿದೆ. ಇನ್ನು ಡೇಟಿಂಗ್ ನಡೆಸಬೇಕಂದ್ರೆ ಅದಕ್ಕಾಗಿ ಹುಡುಗಿಯರ ನಂಬರ್ ಸಿಕ್ಕರೆ ಸಾಕು, ಇಲ್ಲವೇ ಅದಕ್ಕೂ ಸಹ ಆನ್ಲೈನ್ ಡೇಟಿಂಗ್ ಆ್ಯಪ್ಗಳಿದೆ. ಅಲ್ಲಿ ಹೋಗಿ ರಿಜಿಸ್ಟರ್ ಆದರೆ ನಮಗೆ ಬೇಕಾದವರ ಜೊತೆ ಡೇಟಿಂಗ್ ನಡೆಸಬಹುದು. ಅಥವಾ ಏನಾದರೂ ವಸ್ತು, ಕಾರ್, ಮನೆ ಇತ್ಯಾದಿ ಬೇಕೆಂದರೆ ಕ್ರೆಡಿಟ್ ಕಾರ್ಡ್ ಮೂಲಕ ಅವುಗಳನ್ನ ಖರೀದಿಸಿ ಅವುಗಳ EMI ಕಂತನ್ನ ಕಟ್ಟುತ್ತಾ ಹೋಗಬಹುದು. ಈ ರೀತಿಯಾಗಿ ಇವತ್ತಿನ ಆಧುನಿಕ ತಂತ್ರಜ್ಞಾನವು ನಮಗೆ ಪ್ರತಿಯೊಂದನ್ನ ಸಹ ಎಷ್ಟು ಸುಲಭವಾಗಿ ಇದ್ದಲ್ಲಿಯೇ ದಕ್ಕುವಂತೆ ಮಾಡಿದೆ. ಇದರ ಪರಿಣಾಮವೇ ಇವತ್ತಿನವರು ಯಾವುದಕ್ಕೂ ಸಹ ಹೆಚ್ಚು ಕಷ್ಟಪಡುವ, ಹೋರಾಡುವ ಪ್ರಮೇಯವೇ ಇಲ್ಲದಂತಾಗಿದೆ. ಅಂದಿನವರು ಪ್ರತಿಯೊಂದನ್ನ ಸಹ ಹೋರಾಟ ನಡೆಸಿ ದಕ್ಕಿಸಿಕೊಳ್ತಿದ್ರು. ಅದೇ ಅವರನ್ನ ನಿಜವಾದ ಸದೃಢ ಪುರುಷರನ್ನಾಗಿಸಿತ್ತು. ಆದರೆ ಇವತ್ತಿನವರು ಯಾವುದಕ್ಕೂ ಸಹ ಇಷ್ಟು ಹೋರಾಟ ನಡೆಸುವ ಅಗತ್ಯವೇ ಇಲ್ಲ. ಓನ್ಲಿ ಫ್ಯಾನ್ಸ್ ಎಂಬ ಒಂದು ಆನ್ಲೈನ್ ವೇದಿಕೆ ಇದೆ. ಇದರಲ್ಲಿ 210 ಮಿಲಿಯನ್ಗಿಂತಲೂ ಹೆಚ್ಚು ನೋಂದಾಯಿತ ಬಳಕೆದಾರರು ಇದ್ದಾರೆ. 2.1 ಮಿಲಿಯನ್ಗಿಂತಲೂ ಹೆಚ್ಚು ಕಂಟೆಂಟ್ ಕ್ರಿಯೇಟರ್ಸ್ ಗಳನ್ನ ಹೊಂದಿದೆ. ಇವರ ಪೈಕಿ ಸಾಕಷ್ಟು ಜನ ಸ್ತ್ರೀಯರು ಸಹ ಇದ್ದಾರೆ. ಇವರೆಲ್ಲ ಇಲ್ಲಿ ತಮ್ಮ ಅಶ್ಲೀಲ ಕಂಟೆಂಟ್ಗಳನ್ನೇ ಪೋಸ್ಟ್ ಮಾಡ್ತಾರೆ.
ಇದನ್ನ ನೋಡಲೆಂದೇ ಕೋಟ್ಯಂತರ ಸಂಖ್ಯೆಯಲ್ಲಿ ಪೇಯ್ಡ್ ಸಬ್ಸ್ಕ್ರೈಬರ್ಗಳಿದ್ದಾರೆ. ಇದರ ಸಂಸ್ಥಾಪಕರಾದ ಟಿಮ್ ಸ್ಟೋಕ್ಲಿ ಎಂಬಾತನ ಪ್ರಕಾರ ಆತನ ಈ ವೆಬ್ಸೈಟ್ನಲ್ಲಿ 5 ಲಕ್ಷದಷ್ಟು ಕಂಟೆಂಟ್ ಕ್ರಿಯೇಟರ್ಗಳು ಪ್ರತಿ ವರ್ಷವೂ ಸಹ ಹೆಚ್ಚುತ್ತಲೇ ಇದ್ದಾರಂತೆ. ಇದೆಲ್ಲದರಿಂದ ಅವನಿಗೆ ದಿನೇ ದಿನೇ ಸಾವಿರಾರು ಡಾಲರ್ಗಳ ಲೆಕ್ಕದಲ್ಲಿ ಹಣ ಆತನ ಖಜಾನೆ ತುಂಬುತ್ತಾ ಹೋಗುತ್ತದೆ. ಈ ಸೆಕ್ಷುವಲ್ ಕಂಟೆಂಟ್ ಇರುವ ಜಾಲತಾಣಗಳಲ್ಲಿ ದಿನದ 3 ಹೊತ್ತು ಸಹ ನವಯುವಕರು ಹಾಗೂ ಇತರರೆಲ್ಲರೂ ಸಹ ಎಲ್ಲಾ ಕೆಲಸ ಬಿಟ್ಟು ಇರ್ತಾರೆ. ನಿಜ ಜೀವನದಲ್ಲಿ ತಾವು ಮಾಡಲಾಗದ ಎಲ್ಲ ಬಗೆಯ ಸೆಕ್ಷುವಲ್ ಆಕ್ಟಿವಿಟಿಗಳನ್ನ ಇಲ್ಲಿ ಇವರು ನಡೆಸಬಹುದು. ಇಲ್ಲಿರುವ ಮಾದಕ ಬ್ಯೂಟಿ ಮಾಡೆಲ್ಗಳನ್ನ ನೋಡುವ ಪಡ್ಡೆ ಹುಡುಗರು ಅವರ ವಿಡಿಯೋ ನೋಡೋದ್ರಲ್ಲಿಯೇ ಕಾಲ ಕಳೆಯುತ್ತಾರೆ. ಅದನ್ನೇ ಸ್ವರ್ಗ ಸುಖವೆಂದು ಭಾವಿಸ್ತಾರೆ. ಅದರಾಚೆಗೂ ಹೋಗಿ ಅಂತಹ ಯುವತಿಯರನ್ನ ಪಡೆಯಲು ಬೇಕಾದ ಶಕ್ತಿ ಸಾಮರ್ಥ್ಯ ಇವರು ತೋರಿಸೋದೇ ಇಲ್ಲ. ಇವತ್ತಿನವರು ಇದನ್ನೆಲ್ಲ ಪಡೆಯಲು ಬೇಕಾದ ಮಾನಸಿಕ, ಭಾವನಾತ್ಮಕ ಹಾಗೂ ದೈಹಿಕ ಶಕ್ತಿಗಾಗಿ ಪೈಪೋಟಿ ನಡೆಸುವ ಬದಲು ಯಾವುದೇ ರಿಸ್ಕ್ ತೆಗೆದುಕೊಳ್ಳಲು ಹಿಂದೇಟು ಹಾಕ್ತಾರೆ. ಸುಲಭವಾಗಿ ಈಗಿನ ಯುವಕರು ಏನಾದರೂ ಕಷ್ಟ ಬಂದಲ್ಲಿ ಜವಾಬ್ದಾರಿಯಿಂದ ವಂಚಿತರಾಗಿ I quit ಎಂದು ಸುಮ್ಮನಾಗ್ತಾರೆ. ಮನಸ್ಸಿಗೆ ಹಾಗೂ ಮೆದುಳಿಗೆ ಉಲ್ಲಾಸ ನೀಡುವ ಡೋಪಮೈನ್ ಎಂಬ ಅಂಶ ಇವತ್ತು ಆಧುನಿಕ ತಂತ್ರಜ್ಞಾನದ ಸಹಾಯದಿಂದಾಗಿ ಅತ್ಯಂತ ಚೀಪಾಗಿ ಸಿಗುತ್ತಿದೆ. ಸೋಷಿಯಲ್ ಸೈಟ್ಗಳಲ್ಲಿ ಸಿಗುವ ಮನ್ನಣೆ, ಲೈಕ್ಸ್, ವ್ಯೂಸ್, ಕಂಟೆಂಟ್ಗಳೆಲ್ಲ ಇಂದಿನವರೆಗೆ ನಿಜ ಬದುಕಿನಲ್ಲೂ ಸಹ ತಾವು ಅಷ್ಟೇ ಫೇಮಸ್ ಆಗಿದ್ದೇವೆಂಬ ಭ್ರಮೆ ಹುಟ್ಟಿಸಲು ಕಾರಣವಾಗಿದೆ. ಇವತ್ತಿನ ಯುವಕರು ಇಷ್ಟು ದುರ್ಬಲರಾಗಲು ಕಾರಣ ಅವರಲ್ಲಿ ಹೆಚ್ಚಿನವರಿಗೆ ಇವತ್ತು ಅವರ ನಿಜವಾದ ಸ್ಥಾನಮಾನವೇನು, ಅವರಲ್ಲಿ ಅಂತರ್ಗತವಾದ ಶಕ್ತಿಯೇನು, ಈ ಬದುಕಿನಲ್ಲಿ ಅವರ ಗುರಿ ಉದ್ದೇಶವೇನೆಂಬುದೇ ತಿಳಿಯದೇ ಇರುವುದು. ಈ ಉದ್ದೇಶದ ಬಗ್ಗೆ ಹಲವರಿಗೆ ಐಡಿಯಾನೇ ಇಲ್ಲ. ಇದ್ರೂ ಸಹ ಅವರು ಇದನ್ನ ಸಾಧಿಸಲು ಬೇಕಾದ will power ಬಳಸಲ್ಲ. ಇಲ್ಲಿ ಹುಟ್ಟಿದ ಎಲ್ಲರ ಬದುಕಿನ 3 ಮುಖ್ಯ ಗುರಿಗಳೆಂದರೆ ಹುಟ್ಟಿದ ನಂತರ ಸರ್ವೈವ್ ಆಗೋದು, ಮುಂದೆ ಸಂತಾನೋತ್ಪತ್ತಿ ಮಾಡೋದು ಹಾಗೂ ಸಮಾಜದಲ್ಲಿ ಉಪಯುಕ್ತ ರೀತಿಯಲ್ಲಿ ಬದುಕೋದು. ಇವತ್ತಿನ ಜನಕ್ಕೆ ಎಲ್ಲವೂ ಸಹ ಇಲ್ಲಿ ಸುಲಭದಿಂದ ದಕ್ಕುವಂತಾಗಿದೆ. ಆಶ್ರಯಕ್ಕೆ ಮನೆ ಇದೆ, ಇತರೆ ಅವಶ್ಯಕತೆಗಳಿಗೆ ಹಾಗೂ ಆಹಾರದ ಪೂರೈಕೆಗೆ ಪೋಷಕರಿದ್ದಾರೆ. ಲೈಂಗಿಕ ಬಯಕೆ ತಣಿಸಲು ಮೊಬೈಲ್, ಇಂಟರ್ನೆಟ್, ಪಾರ್ನ್ ಇದೆಲ್ಲ ಇದೆ. ಇಷ್ಟೆಲ್ಲ ರಾಜ ವೈಭೋಗದ ನಡುವೆ ಇದರಾಚೆಗಿರುವ ಜೀವನದ ಪರಮಾರ್ಥ ಹಾಗೂ ತಾನೇನಾದರೂ ಸಾಧಿಸಬೇಕೆನ್ನುವ ಕಿಚ್ಚು ಅವರಿಗಿಲ್ಲವೇ ಇಲ್ಲ ಹಾಗೂ ಅದು ಬೇಕಾಗೂ ಇಲ್ಲ. ಇಂದಿನ ಪುರುಷರು ತಮ್ಮ ವ್ಯಕ್ತಿತ್ವ ಕಳಚಿ ಬೇರೆ ತರದ ಜೀವಿಗಳಾಗಿ ಬದಲಾಗ್ತಾ ಇದ್ದಾರೆ. ಅವರಲ್ಲಿರುವ ಮೂಲ ಅನುಸಂಗಿಕ ಹಾಗೂ ಪುರುಷತ್ವದ ಗುಣ ಸ್ವಭಾವವೇ ಮರೆಯಾಗ್ತಾ ಇದೆ. ಇವತ್ತು ಹೆಚ್ಚಿನ ಪುರುಷರಲ್ಲಿ ಸ್ತ್ರೀತನ ಅಥವಾ ಫೆಮಿನೈನ್ ನೇಚರ್ ವೃದ್ಧಿಯಾಗ್ತಾ ಇದೆ. ಹಾಗಂತ ಪುರುಷರು ಭಾವುಕರಾಗೋದು, ದುರ್ಬಲರಂತೆ ಫೀಲ್ ಮಾಡ್ಕೊಳ್ಳೋದೇನು ತಪ್ಪೇನಲ್ಲ. ಅವರಿಗೂ ಸಹ ಎಲ್ಲರಂತೆ ಭಾವನೆಗಳಿದ್ದೇ ಇರುತ್ತೆ. ಪುರುಷನೊಬ್ಬ ದುರ್ಬಲವಾಗುವುದು ಸಹಜ, ಆದರೆ ಆತ ಅದೇ ಸ್ಥಿತಿಯಲ್ಲಿ ಹೆಚ್ಚು ಕಾಲ ಉಳಿಯಬಾರದು ಎಂಬ ಮಾತಿದೆ. ಆತ ಅದೆಲ್ಲವನ್ನ ಸಹ ಮೈಕೊಡವಿ ಮೇಲೇಳಬೇಕು.
ಇವತ್ತಿನ ಮಾಧ್ಯಮಗಳು ಸಹ ನಿಜವಾದ ಮರ್ದಾಂಗಿಯ ಅರ್ಥವನ್ನೇ ಹಾಳುಗೆಡವಿದೆ. ನಿಜವಾದ ಪುರುಷ ತನ್ನ ಸಮಸ್ಯೆಗಾಗಿ ಅಳುತ್ತಾ ಕೂರೋದಿಲ್ಲ, ಭಾವನೆಗಳಿಗೆ ಸೋಲಲ್ಲ, ಅವೆಲ್ಲವನ್ನ ಸಹ ನಿಯಂತ್ರಿಸಬಲ್ಲವನೇ ನಿಜವಾದ ಪುರುಷ. ಇವತ್ತಿನ ಪುರುಷರು ನಿಜಕ್ಕೂ ಸಹ ಸಾಕಷ್ಟು ದುರ್ಬಲರಾಗಿ ಹೋಗಿದ್ದಾರೆ. ಇದು ನಿಜ ಕೂಡ ಹೌದು. ಇದಕ್ಕಿರುವ ಪರಿಹಾರ, ಈಗಿನ ಪುರುಷರು ಅವರಿರುವ ಆ ಸೇಫ್ ಝೋನ್ನ ಹೊರಗೆ ಬಂದು ತಮ್ಮಲ್ಲಿರುವ ಪೌರುಷವನ್ನ ಸಂರಕ್ಷಿಸಿಕೊಳ್ಳಬೇಕು. ಸ್ವಾಮಿ ವಿವೇಕಾನಂದರು ಸಹ ಇದನ್ನೇ ಹೇಳಿದ್ದು. ಪುರುಷರು ಕೆಟ್ಟ ಹವ್ಯಾಸಗಳ ಜೊತೆ ಸೋಮಾರಿತನ ಬಿಟ್ಟು ತಮ್ಮ ಗುರಿ ಸಾಧನೆಯ ಕಡೆ ಗಮನ ಹರಿಸಬೇಕು. ಉತ್ತಮ ಹವ್ಯಾಸಗಳಾದ ಜಿಮ್, ದೇಹಾಭ್ಯಾಸ, ಯೋಗ ಮುಂತಾದವುಗಳನ್ನು ರೂಢಿಸಿಕೊಳ್ಳಬೇಕು. ನಿಜವಾದ ಆಲ್ಫಾ ಮೇಲ್ ಆಗುವತ್ತ ಹೆಜ್ಜೆಗಳನ್ನು ಇರಿಸಬೇಕು. ಈಗ ಹೇಳಿ, ಈ ವಿಡಿಯೋ ನೋಡ್ತಾ ಇರುವ ಪುರುಷರ ಪೈಕಿ ನೀವು ಯಾವ ಹಂತದಲ್ಲಿದ್ದೀರಿ? ನಿಮ್ಮ ಬದುಕಿನಲ್ಲಿ ನೀವು ಬದಲಾಯಿಸಿಕೊಳ್ಳಬೇಕಾದ ಸಂಗತಿಗಳೇನು ಎಂದು ನಿಮ್ಮದೇ ಮಾತುಗಳಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.